ಕ್ಯಾಂಡಿಡೇಟು, ಯಾಕಂದ್ರೆ ಜನಾಭಿಪ್ರಾಯದ ಪ್ರಕಾರ ಟಿಕೆಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಜನಾಭಿಪ್ರಾಯ ನನ್ನ ವಿರುದ್ಧವಾಗಿದ್ರೆ ಖಂಡಿತವಾಗ್ಲೂ ನಾನು ಬಿಟ್ಕೊಡ್ಬೇಕಾಗತ್ತೆ. ಸರ್ವೆ ನಡೆಯುತ್ತೆ, ಸರ್ವೆಲಿ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಲ್ಲ. ಹಿಂದೆ ಚನ್ನಪಟ್ಟಣ, ಹಾಸನ ಯಾವ ರೀತಿಯಾಗಿ ಗೆದ್ದಿತ್ತು ಅನ್ನೋದು ಗೊತ್ತಿರೋ ಅಂತ ವಿಚಾರ. ನಾನೇ ಇಡೀ ರಾಜ್ಯದಲ್ಲಿ ನಮಗೆ ಒಂದು ಸಮಾಜದ ಮತಗಳು ನಾವು ಚನ್ನಪಟ್ಟಣದಲ್ಲಿ ಮತ್ತೆ ಹಾಸನದಲ್ಲಿ ಗೆದ್ದಿದ್ವು ಹೊರತು, ಇದು ಬೈ ಎಲೆಕ್ಷನ್ ನಡೆದಂತ ಸಂದರ್ಭದಲ್ಲಿ ಆ ಸಮಾಜ ತರ ಆಗುತ್ತೆ. ಹಾಸನನೂ ಅಷ್ಟೇನೆ, ಸ್ವಂತ ಶಕ್ತಿ ಮೇಲೆ ಜೆ ಡಿ ಎಸ್ ಗೆಲ್ಲುತ್ತೆ ಅಂತ ಹೇಳಿ ಹೇಳಿದ್ರು. ಪ್ರೀತಮ್ ಗೌಡ ಯಾರು? ನಾನು ಬಿಟ್ಕೊಡ್ಬೇಕಾಗುತ್ತೆ. ನಂದೋಗ್ಲಿ, ಮಂಗಳೂರಲ್ಲಿ ಯಾವ್ದಾದ್ರು ಜೆ ಡಿ ಎಸ್ ಗೆಲ್ಲುತ್ತೆ ಅಂದ್ರೆ ನಮಗೆ ಕಾಂಗ್ರೆಸ್ ವಿರುದ್ಧ ಕನಿಷ್ಠ ಬಿಜೆಪಿ ನೂರ ಇಪ್ಪತ್ತು ಸ್ಥಾನ. ಯಾವ್ದೋ ಒಂದು ಸೀಟಲ್ಲಿ ಜೆ ಡಿ ಎಸ್ ಗೆಲ್ಲುತ್ತೆ ಅಂದ್ರೆ ಬಿಜೆಪಿ ಸೀಟ್ ಬಿಟ್ಕೊಟ್ಟೆ ಕೊಡ್ತೀವಿ. ಬೆಂಗಳೂರಲ್ಲೇನೆ ನೀವು ಯಾವ ಜೆ ಡಿ ಎಸ್ ಗೆಲ್ಲುತ್ತೆ ಅಂದ್ರೆ ಮಲ್ಲೇಶ್ವರಂ ಸೀಟು ಬಿಟ್ಕೊಡ್ಬೇಕು. ಹಂಗಂತ ಮಾನದಂಡ ಒಂದೇ, ಗೆಲುವು. ಆ ಗೆಲುವು ಯಾರಿಗೂ ಹೊರತಾಗಿಲ್ಲ. ಅಬ್ಸರ್ವ್ ಮಾಡಿದೀನಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಯಾವುದೇ ವಿಚಾರಗಳನ್ನ ನಮ್ಮ ಮೈತ್ರಿ ಪಕ್ಷನೂ ಕೂಡ ವೇದಿಕೆಯಲ್ಲಿ ನಾನು ಮಾತಾಡ್ತೀನಿ. ಅದನ್ನು ಮಧ್ಯೆ ಅಲಯನ್ಸು ಮಂಡ್ಯದಲ್ಲಿ ಗೆಲುವು ಕಾಣೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದು ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಹಂಗಾಗಿ ಒಟ್ಟಿಗೆ ಹೋಗೋದಕ್ಕೆ ಏನ್ ಮಾಡ್ಬೇಕು ಅನ್ನೋದು ರಾಜ್ಯದ ನಾಯಕರುಗಳ ಗಮನಕ್ಕೆ ತರ್ತೀವಿ.